ಮನುಷ್ಯ ಸಂಬಂಧಗಳಿಗೆ ಜಾತಿಯ ಬೇಲಿ ನಿರ್ಮಿಸಿಕೊಂಡು ಬದುಕುತ್ತಿರುವ ಇಂದಿನ ಕಾಲಮಾನದಲ್ಲಿ ಮಾನವೀಯತೆಯೇ ಮರೆಯಾಗಿದೆಯೇ ಎಂಬ ಪ್ರಶ್ನೆ ಮೂಡದೇ ಇರದು. ಇಂತಹ ಪ್ರಶ್ನೆಗೆ ಉತ್ತರವು ನಮ್ಮಲ್ಲೇ ಇದೆ. ನಾಪೋಕ್ಲುವಿನ ಬಡಪಾಯಿ ಕುಟುಂಬವೊಂದರ ಕಣ್ಣೀರ ಬದುಕಿಗೆ ಸಾಂತ್ವನ ತುಂಬಿದ ಘಟನೆಯೊಂದು ಮಾನವೀಯತೆಯ ದಿಗ್ದರ್ಶನ ಮಾಡಿದೆ. ನಾಪೋಕ್ಲು ಸಮೀಪದ ಚೆರಿಯ ಪರಂಬು ಪೈಸಾರಿಯಲ್ಲಿ ಸಣ್ಣ ಮನೆ ನಿರ್ಮಿಸಿಕೊಂಡು ಕೂಲಿಯಿಂದಲೇ ಹೊಟ್ಟೆ ಹೊರೆಯುತ್ತಿರುವ ಲೀಲಾ ಎಂಬುವರ ಕುಟುಂಬಕ್ಕೆ ಸಹೃದಯರು ನೆರವು ನೀಡಿದ್ದಾರೆ. ಸಮೀಪದ ತೋಟಗಳಲ್ಲಿ ಕೆಲಸ ಮಾಡಿ ಬಂದ ಕೂಲಿಯಿಂದಲೇ ಹೊಟ್ಟೆ ಹೊರೆಯಬೇಕಾದ ಲೀಲಾ ತನ್ನ ಪತಿಯನ್ನು ವರ್ಷಗಳ ಹಿಂದೆ ಕಳೆದುಕೊಂಡಿದ್ದಾರೆ. ವಯಸ್ಸಿಗೆ ಬಂದಿರುವ ಮಗಳು ಸುಧಾ ಯಾವುದೇ ಕೆಲಸ ಮಾಡಲು ಸಾಧ್ಯವಾಗದ ಪರಿಸ್ಥಿತಿಯಲ್ಲಿದ್ದಾಳೆ. ಕಾರಣ ಆಕೆಯನ್ನು ಬಾಧಿಸುತ್ತಿರುವ ಪಾರ್ಶ್ವವಾಯು, ಜೊತೆಗೆ ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟುವ ಸಮಸ್ಯೆಯಿಂದ ಬಳಲುತ್ತಿದ್ದಾಳೆ. ಈ ಕುಟುಂಬ ಮುನ್ನಡೆಯಬೇಕಾದರೆ ಮಗಳನ್ನು ಮನೆಯಲ್ಲಿ ಒಂಟಿಯಾಗಿ ಬಿಟ್ಟು ತಾಯಿ ಕೆಲಸಕ್ಕೆ ಹೋಗಲೇಬೇಕು. ಇದು ತಾಯಿ ಮಗಳ ನಿತ್ಯದ ಬದುಕಿನ ಬಂಡಿ. ಈ ಪರಿಸ್ಥಿತಿ ಅರಿತ ಕಾಂಗ್ರೆಸ್ ಮುಖಂಡರಾದ ಅಂಸಾ ಕೊಟ್ಟಮುಡಿ, ಮೈಸಿ ಕತ್ತಣೀರ, ಪರವಂಡ ಮಿರ್ಷಾದ್ ಹಾಗೂ ಪರವಂಡ ಶಮೀರ್ ಮುಬಾಶಿರ್ ಬಡ ಕುಟುಂಬದ ಆಸರೆಗೆ ನಿಂತಿದ್ದಾರೆ. ಸುಧಳ ಚಿಕಿತ್ಸೆಯ ಸಂಪೂರ್ಣ ವೆಚ್ಚವನ್ನು ಭರಿಸುವುದಾಗಿ ಅಂಸ ಕೊಟ್ಟಮುಡಿ ಮಾತು ಕೊಟ್ಟಿದ್ದಾರೆ. ಅಲ್ಲದೆ ದಿನನಿತ್ಯದ ಆಹಾರ ಸಾಮಗ್ರಿಗಳನ್ನು ಮನೆಗೆ ಪೂರೈಸಲಾಗುತ್ತಿದೆ. ಜೊತೆಗೆ ಖರ್ಚಿಗೆ ಅಗತ್ಯವಾದ ಹಣವನ್ನು ನೀಡಿದ್ದಾರೆ. ಮೈಸಿ ಕತ್ತಣೀರ ಅವರು ಈ ಮನೆಗೆ ಸೋಲಾರ್ ವಿದ್ಯುತ್ ದೀಪವನ್ನು ಒದಗಿಸಿದ್ದಾರೆ. ಮಾನವೀಯ ಸೇವೆಯೇ ದೇವಾರಾಧನೆ ಎಂಬುದನ್ನು ಧರ್ಮಗ್ರಂಥಗಳು ಸಾರಿ ಹೇಳಿವೆ. ನೆರೆ ಮನೆಯವನ ನೆರವಿಗೆ ನಿಲ್ಲದವನು ನಿರ್ಜೀವಿಯಾಗುತ್ತಾನೆ. ಸಮಾಜದಲ್ಲಿ ಒಟ್ಟಾಗಿ ಬದುಕು ಸಾಗಿಸುವ ನಾವು ಸಹವರ್ತಿಯ ಕಣ್ಣೀರು ಒರೆಸದಿದ್ದರೆ ಬದುಕಿದ್ದು ಸತ್ತಂತೆ ಅಲ್ಲವೇ? ಹೊತ್ತಿನ ಕೂಳು ಸಂಪಾದನೆ ಮಾಡಿಕೊಳ್ಳಬೇಕಾದ ಈ ನತದೃಷ್ಟ ಕುಟುಂಬ ಮನೆ ಮಗಳ ಆರೈಕೆಗಾಗಿ ಸೆಣಸಬೇಕಿದೆ. ನಾಡಿನ ಸಹೃದಯ ದಾನಿಗಳು ಕೈಲಾದ ನೆರವು ನೀಡಿದರೆ ಅಮ್ಮ ಮಗಳ ಬದುಕಿಗೊಂದು ಆಸರೆಯಾದೀತು.